ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಬಿಗ್ ಬಾಸ್ ಅಪ್ಡೇಟ್ಸ್ಗೆ ನಿಮಗೆ ಸ್ವಾಗತ. ಬಿಗ್ ಬಾಸ್ ನೀವೆಲ್ಲ ನೋಡ್ತಾ ಇದ್ದೀರಾ, ನಾವು ಕೂಡ ನೋಡ್ತಾ ಇದ್ದೀವಿ. ಅದರಲ್ಲಿ ಯಾರು ತುಂಬ ಫೇವ್ರೇಟು? ನನಗಂತೂ ಗಿಲ್ಲಿ. ನಿಮ್ಗೆ ಯಾರು ಫೇವ್ರೇಟು? ನಮ್ಮ ಗಿಲ್ಲಿ ಮೇಲೆ ಯಾರಿಗೇನು ಕಣ್ಣು ಬಿದ್ದಿದೆಯೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಯಾಕೆ ಅಂದರೆ ಏನು ಒಡ ಹುಟ್ಟಿದವರು, ಅಣ್ಣ ತಮ್ಮಗಿಂತ ಹೆಚ್ಚಾಗಿದ್ದವರು ರಘು ಸರು ಮತ್ತು ಗಿಲ್ಲಿ ಜಗಳಾಡ್ಕೊಂಡಿದ್ದಾರೆ. ಇವತ್ತಿನ ಪ್ರೋಮೋ ನೋಡಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅವರಿಬ್ಬರು ಗಲಾಟೆ ಸ್ವಲ್ಪ ಅತಿರೇಕಕ್ಕೆ ಹೋಗಿದೆ ಅಂತ ಹೇಳ್ಬೋದು. ಲಾಸ್ಟ್ ವೀಕೆಂಡಲ್ಲಿ ಏನು ಅತಿಥಿಗಳನ್ನು ಕರೆಸಿ, ಮಹಾನ್ ವ್ಯಕ್ತಿಗಳನ್ನ ಕರೆಸಿ, ರಂಪ ರಾಮಾಯಣ ಎಲ್ಲ ಹಾಗೆ ಗಿಲ್ಲಿ ಮೇಲೆ ತಪ್ಪೋರಿಸಿ, ಗಿಲ್ಲಿ ಪಾಪ ಏನು ಬಡಪ ಈ ಥರ ಕೂತಿದ್ದನ್ನು ನಾವೆಲ್ಲ ನೋಡಿದ್ದೀವಿ. ಬಟ್ ಇವಾಗ ನೆಕ್ಸ್ಟು ಇವತ್ತಿನ ಸೋಮವಾರದ ಪ್ರೋಮೋದಲ್ಲಿ ಬಂದಿದೆ, ತುಂಬಾ ಜಗಳ ಆಡ್ಕೊಂಡಿದ್ದಾರೆ. ಮೋಸ್ಟ್ಲಿ ಏನು ಒಂದು ಎರಡು ಮೂರು ನಾಲ್ಕು ಸ್ಥಾನ ಕೊಡಬೇಕಾಗತ್ತೆ. ಅದರಲ್ಲಿ ಎರಡನೇ ಸ್ಥಾನನ ಕೊಟ್ಟರೆ ಧನುಷ್ ಎರಡನೇ ಸ್ಥಾನ ಕೊಟ್ಟಿದ್ದಾರೆ. ಅದಕ್ಕೆ ಯಾಕೆ ಅಷ್ಟು ರಘು ಸರ್ಗೆ ಕೋಪ ಬಂತು? ಯಾಕೆ ಕೊಡಬಾರ್ದು? ಕೆಲಸ ಕೆಲಸ ಮಾಡಿಲ್ಲ, ಅವನೇನು ಕೆಲಸ ಮಾಡಲ್ಲ, ಯಾಕೆ ಎರಡನೇ ಸ್ಥಾನ? ಕೆಲಸ ಮಾಡಿದರೆ ಮಾತ್ರನಾ ಸರ್? ಎಲ್ಲರೂ ಒಂದೇ ಥರ ಯೋಚನೆ ಮಾಡೋಕ್ಕಾಗಲ್ಲ, ಒಂದೇ ರೀತಿ ಇರೋದಿಲ್ಲ, ಒಬ್ಬರು ಒಂದೊಂದ್ರಲ್ಲಿ ಇರ್ತಾರೆ. ಇವಾಗ ನಮ್ಮ ಗಿಲ್ಲಿ ಮಾತಾಡ್ದಂಗೆ ನೀವೆಲ್ಲ ಮಾತಾಡೋಕ್ಕಾಗತ್ತಾ ಸರ್? ನೀವು ಮಾಡೋ ಕೆಲಸನ ಗಿಲ್ಲಿ ಮಾಡೋಕ್ಕಾಗತ್ತಾ ಸರ್? ಯಾಕಿದು ನಿಮಗೆ ಸಿಂಪಲ್ ಲಾಜಿಕ್ ಅರ್ಥ ಆಗ್ತಾ ಇಲ್ಲ? ಮೊನ್ನೆ ಗಿಲ್ಲಿ ಬಟ್ಟೆನೆಲ್ಲ ತೆಗೆದು ಬಿಸಾಕಿದ್ರಿ, ಏನೇನೋ ಮಾಡಿದ್ರಿ, ಬವ ಪಾಪ ಅವಾಗ ಏನೋ ಫಸ್ಟ್ರೇಷನಲ್ಲಿ ಹಂಗೆ ಮಾಡಿದ್ದೀರಾ, ಓಕೆ ಏನೋ ಮಾಡಬಾರ್ದಿತ್ತು ಅಂತ ಅನ್ನಿಸ್ತು, ಯಾಕೆ ಮಾಡಿದ್ರಿ ಅಂತಲೂ ಒಂದು ಕ್ವಶನ್ ಬಂತು, ಬೇಜಾರಾಯಿತು ನಮಗೆ. ಅದು ಎಲ್ಲ ಒಂದು ಕಡೆ ನಿಮಗೂ ಕೋಪ ಬರುತ್ತೆ, ಗಿಲ್ಲಿ ಏನು ಕಮ್ಮಿ ಆಟ ಆಡ್ಸಿರೋದ ಅಂದ್ಕೊಂಡು ಸುಮ್ಮನಾದ್ವಿ. ಬಟ್ ಇವತ್ತಿನ ಪ್ರೋಮೋ ನೋಡಿದರೆ ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ? ಹ್ಞೂ ತಟ್ಟೆ ಇಟ್ಕೊಂಡು ಬಂದ್ಬಿಡ್ತೀಯಾ, ಪ್ಲೇಟ್ ಇಟ್ಕೊಂಡು ಬಂದ್ಬಿಡ್ತೀಯಾ ಅಂತಂದರೆ ಎಂಥವ್ರಿಗೂ ಬೇಜಾರಾಗುತ್ತೆ ಸರ್. ಊಟ ಊಟದ ವಿಷಯಕ್ಕೆ ಏನೇನು ರಂಪ ರಾಮಾಯಣ ಮಾಡೋದ್ರು ನಿಮ್ಮ ಅತಿಥಿಗಳು ಅಂತ ನೋಡಲಿಲ್ವಾ ಸರ್? ಏನಕ್ಕೋಸ್ಕರ? ಹ್ಞೂ ಬೇ ಅವನು ಬರೀ ಕೆಲಸ ಮಾಡಿದರೆ ಮಾತ್ರನಾ ಮನುಷ್ಯ? ಕೆಲಸ ಮಾಡಿಲ್ಲ ಅಂದರೆ ಇಲ್ವಾ? ಅವನಿಗೆ ಆದ ಕೆಲಸಗಳು ಇದ್ದಾವೆ, ನಿಮಗಿಂತ ಹೆಚ್ಚಾಗಿ ಹೆಚ್ಚಿನ ಕೆಲಸನ ಮಾಡ್ತಾಯಿದ್ದಾರೆ. ನಾವು ಗಿಲ್ಲಿ ಅಭಿಮಾನಿ, ಓಪನ್ ಆಗಿ ಹೇಳ್ತೀವಿ, ಗಿಲ್ಲಿ ಏನಾರು ನಾಮಿನೇಟ್ ಆಗಿಲ್ಲ ಅಂದರೆ ಗಿಲ್ಲಿ ಓಟೆಲ್ಲ ನಿಮಗೆ ಬರೋದು, ರಕ್ಷಿತಾಗಿ ಹೋಗೋದು, ಆಯಿತಾ? ಯಾವಾಗೂ ಅಷ್ಟೇ ಗಿಲ್ಲಿ ನಾಮಿನೇಟ್ ಆಗಿಲ್ಲ ಅಂದರೆ ನಿಮಗೆ ನಮ್ಮ ಓಟು ಪಕ್ಕಾ ಹೋಗೋದು. ಹಾಗೆ ಗಿಲ್ಲಿ ನಾಮಿನೇಟ್ ಆದರೂ ಕೂಡ ಗಿಲ್ಲಿಗೆ ಒಂದು ಐವತ್ತು ಹಾಕಿ ಅರವತ್ತು ಹಾಕ್ಬಿಟ್ಟು ಮಿಕ್ಕಿದ ಓಟ್ನೆಲ್ಲ ನಿಮ್ಗಳಿಗೆ ಹಾಕ್ತಿದ್ವಿ. ಯಾಕೆ ಅಂದರೆ ನಿಮ್ಮ ಬಾಂಡಿಂಗ್ ಅಷ್ಟು ಚೆನ್ನಾಗಿತ್ತು, ನೀವು ಜೊತೆ ಜೊತೆಯಲ್ಲಿ ಇರೋದು ನಮ್ಗೆ ನೋಡೋಕೆ ತುಂಬಾ ಖುಷಿ ಆಗ್ತಿತ್ತು. ಬಟ್ ಎಲ್ಲೋ ಯಾಮಾರ್ತಾ ಇದ್ದೀರಾ. ಮನೆಯವರು ಒಂದು ಏನಂತಾರೆ, ಒಂದು ಮಾತು ಹೇಳ್ಬಿಡ್ತಾರೆ, ಏನಂತ, ಗಿಲ್ಲಿ ಜೊತೆ ಬರ್ತಿದ್ದೀರಾ, ಗಿಲ್ಲಿಯಿಂದ ಬರ್ತಿದ್ದೀರಾ, ಗಿಲ್ಲಿ ಸೈಡಲ್ಲಿ ಬರ್ತಿದ್ದೀರಾ. ಈ ಮಾತುಗಳನ್ನ ಕೇಳಿದಾಗ ನೀವು ಏನೋ ಒಂಥರ ನೆಗೆಟಿವ್ ಆಗ್ತಿದೆ, ಓ ಏನೋ ಪ್ರಾಬ್ಲಮ್ ಆಗ್ತಿದೆ ಹೊರಗಡೆ ಅಂತ ತೊಗೊಂಡು ನಿಮ್ಮ ಒಂದು ಏನು ಆಟನ ನೀವೇ ಹಾಳು ಮಾಡ್ಕೊತಾ ಇದ್ದೀರಾ. ಹೊರಗಡೆ ಒಂದು ಎ ಐಯಲ್ಲಿ ಎಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ನಿಮ್ಮ ಬಾಂಡಿಂಗ್ ನೋಡಿ ತುಂಬ ಖುಷಿಯಾಗಿ ನಿಮ್ಮ ವಿಡಿಯೋಸ್ಗಳು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಖುಷಿ ಪಡ್ತೀವಿ, ಅದನ್ನು ನೋಡಿ ನಗ್ತೀವಿ, ಅದು ಇವರಿಬ್ಬರು ಹೀಗೆ ಇರಲಿ ಅಂತ ಅನ್ಕೊತೀವಿ. ಅದರಲ್ಲಿ ಯಾರ ದೃಷ್ಟಿ ಆಯಿತು ಏನು ಅಂತ ನಮ್ಗೆ ಗೊತ್ತಿಲ್ಲ. ಬಟ್ ರಘು ಸರ್, ನೀವೆಲ್ಲೋ ಒಂದು ಕಡೆ ತಪ್ಪು ದಾರಿಲಿ ಹೋಗ್ತಾ ಇದ್ದೀರಾ.
ಗಿಲ್ಲಿ ಮಾಡಿದ್ದೆಲ್ಲ ಕರೆಕ್ಟು ಅಂತ ನಾವು ಹೇಳ್ತಾ ಇಲ್ಲ, ಬಟ್ ಆಟದಲ್ಲಿ ಅದನ್ನು ತೂಗಾಕೋ ರೀತಿ ಬೇರೆ ಇರುತ್ತೆ. ಕೆಲಸನೇ ತೊಗೊಂಡು ತೂಗಾಕಬೇಕು ಅಂತ ಏನಿಲ್ಲ. ಕೆಲಸ ಮಾಡಿಕೊಂಡು ಫುಲ್ಲು ಏನು ಫುಲ್ಲು ಬಡಪ್ಪ ಏನಂತಾರೆ ಅದನ್ನು, ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಿದ್ರೆ ರೋಬೋಟ್ ತಂದು ಆಡಿಸ್ಬೋದಲ್ಲ ಸರ್ ಬಿಗ್ ಬಾಸ್ನ. ಯಾಕೆ ಜನಗಳು ಬೇಕು? ಜೋ ಇವಾಗ ಟೆಕ್ನಾಲಜಿ ತುಂಬ ಮುಂದುವರೆದ್ಬಿಟ್ಟಿದೆ. ರೋಬೋಟ್ಗೆ ಒಂದು ಪವರ್ ಹಾಕ್ ಏನು ಚಾರ್ಜ್ ಹಾಕ್ಬಿಟ್ರೆ ಸಾಕು, ಅದ್ರ ಕೆಲಸ ಅದು ನೀಟಾಗಿ ಮಾಡುತ್ತೆ. ಜನಗಳು ಯಾಕೆ ಬೇಕು ಕೆಲಸ ಮಾಡೋಕ್ಕೆ ಅಲ್ಲಿ ಹೋಗಬೇಕು ಅಂತಂದರೆ? ದಯವಿಟ್ಟು ಕೆಲಸದ ವಿಚಾರನ ಅಳಿಯೋಕ್ಕೆ ಹೋಗಬೇಡಿ, ಆಯಿತಾ? ಗಿಲ್ಲಿ ಇಡೀ ಕರ್ನಾಟಕನೇ ಗೆದ್ದಿದ್ದಾರೆ ಹೇಳ್ಬೇಕು ಅಂದರೆ. ಎಲ್ಲರ ಮನೆ ಮಗ, ಅಚ್ಚುಮೆಚ್ಚಿನ ಮಗ, ಹಳ್ಳಿ ಹುಡುಗ, ರೈತರ ಮನೆ ಮಗ. ಅವರ ಮಾತು ಕೇಳೋದಕ್ಕೆ ಅಂತಲೇ ಟಿ ವಿ ಆನ್ ಮಾಡಿ ಕುತ್ಕೊತೀವಿ. ಅಷ್ಟೇ ಯಾಕೆ, ಲೈವ್ ಏನಾದ್ರು ಈ ಸಲ ಕುತ್ಕೊಂಡು ನೋಡ್ತಾ ಇದೀವಿ ಅಂದರೆ ಗಿಲ್ಲಿಗೋಸ್ಕರ ನೋಡ್ತೀವಿ. ಹಾಗೆಯೇ ಲೈವ್ನಲ್ಲಿ ನೋಡ್ತಾ ಇದ್ದರೆ ಸೆವೆಂಟಿ ಏಯ್ಟಿ ಪರ್ಸೆಂಟು ಗಿಲ್ಲಿದೇ ಇರುತ್ತೆ. ಗಿಲ್ಲಿ ಇಲ್ಲದೆ ಇರೋ ಪ್ರೋಮೋ ಎಲ್ಲ, ಗಿಲ್ಲಿ ಇಲ್ಲದೆ ಇರೋ ವಿಡಿಯೋಸ್ ಇಲ್ಲ ಅನ್ನಂಗೆ ಆಗ್ಬಿಟ್ಟಿದೆ. ದಯವಿಟ್ಟು ಈ ಜಗಳ ಎಲ್ಲ ಬೇಡ. ನಿಮ್ಮ ಒಂದು ಇಬ್ಬರು ಬಾಂಡಿಂಗ್ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಿದೆ. ಹಂಗೆ ಹೋಗಿ ಸರ್. ಇಲ್ಲ ಅಂದರೆ ರಘು ಸರ್, ನಿಮಗೆ ನಮ್ಮ ಕಡೆಯಿಂದ ಸಪೋರ್ಟ್ ಇರಲ್ಲ. ಎಷ್ಟೊಂದು ಗಿಲ್ಲಿ ಅಭಿಮಾನಿಗಳಿಂದನೇ ನೀವಿವತ್ತು ಒಂದೊಳ್ಳೆ ಏನು ವೋಟಿಂಗಿಂದ ಬರ್ತಾ ಇದ್ದೀರಾ ಅಂತ ಹೇಳಬಲ್ಲೆ ನಾನು ಅದನ್ನು. ಬಟ್ ಅದನ್ನು ಎಲ್ಲೋ ಒಂದು ಕಡೆ ಕಳ್ಕೊತೀರಾ. ಕರ್ನಾಟಕದ ಜನದ ಪ್ರೀತಿನ ಗಳಿಸಿದ್ದೀರಲ್ಲ, ಅದನ್ನು ಕಳ್ಕೊಳೋ ಕೆಲಸನ ಮಾಡಬೇಡಿ. ಏನೋ ಒಂದು ಎಲ್ಲೋ ಒಂದು ನಾನು ನಾನೇನೋ ಕಮ್ಮಿ ಆಗ್ತಿದ್ದೀನಿ, ಅವನೇನೋ ಜಾಸ್ತಿ ಆಗ್ತಿದ್ದಾನೆ ಅಂತ ದಯವಿಟ್ಟು ಥಿಂಕ್ ಮಾಡಬೇಡಿ. ನಿಮ್ಮ ಒಂದು ಬಾಂಡಿಂಗ್ ನೋಡೋದಕ್ಕೆ ತುಂಬ ಖುಷಿಯಾಗಿದೆ, ಅದನ್ನು ಹಾಗೆ ಉಳಿಸ್ಕೊಂಡೋಗಿ. ಪ್ರೋಮೋ ಪ್ರಕಾರ ಇಬ್ಬರಿಗೂ ತುಂಬ ಗಲಾಟೆ ಆಗಿದೆ. ಮುಂದಿನ ವಿಷಯ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು ಹೀಗೆ ನಮ್ಮ ಚಾನಲ್ನಲ್ಲಿ ನಿಮಗೆ ಅಪ್ಡೇಟ್ಸ್ ಬರುತ್ತೆ. ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಏನು, ಹಾಗೆ ನಿಮ್ಗೆ ಏನು ಅನ್ನಿಸ್ತಿದೆ ಇವರಿಬ್ಬರು ಜಗಳದ ಬಗ್ಗೆ, ನಿಮ್ಮ ಅಭಿಪ್ರಾಯ ಏನು, ರಘು ಸರ್ ಯಾಕೆ ಇತ್ತೀಚೆಗೆ ಈ ಥರ ಮಾಡ್ತಾ ಇದ್ದಾರೆ, ದಯವಿಟ್ಟು ನಿಮ್ಮದು ಒಂದೊಂದು ಅಭಿಪ್ರಾಯನ ನಮಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇವತ್ತು Life of Prakruthi, ಪ್ರಕೃತಿ ಕಡೆಯಿಂದ ನಿಮಗೆ ನಮನಗಳು. ಮತ್ತೆ ಸಿಗ್ತೀನಿ, ಮತ್ತೆ ಬರ್ತೀನಿ. ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರಗಳು.